ರವಿ ಸರು, ಬಿ ಎನ್ ಗಂಗಾಧರರು, ಅಂಜದಗಂಡು ನಿರ್ಮಾಪಕರು ಗಂಗಾಧರ್ ಸರ್ ಎಲ್ಲ ಕೂತಿದ್ರು.
ಹೌದು.
ನಾನು ಹೋದೆ, ಚಿಕ್ಕ ಹುಡುಗ ನಾನು. ಹೋದಾಗ ರವಿ ಸರ್ ಗಡ ಬಿಟ್ಬಿಟ್ಟಿದ್ರು.
ಹ್ಞೂ
ನನಗೆ ಆಶ್ಚರ್ಯ ಆಯ್ತು, ನಿರ್ಮಾಪಕರು ಸರ್ ರವಿ ಸರ್ ಅಂದರೆ ಈಶ್ವರಿ ಪಿಕ್ಚರ್ಸು, ಮಾತಾಡಬೇಕು ಅಂದ್ರೂ ಭಯ ನಮಗೆ. ನಿಜ ಅದು ಆಗೋಯ್ತು ಈಶ್ವರಿ ಪಿಕ್ಚರ್ಸು, ಲಹರಿ ಸಂಸ್ಥೆ ಕತೆ ಮುಗೀತು ಈ ಪಿಕ್ಚರ್ನಲ್ಲಿ ಅಂತ ಹೇಳಿದಂಥ ಕೆಲವು ಕೆಲವು ಗಾಂಧಿನಗರಿಗಳು ಅವರಿಗೆ ಸರಿಯಾಗಿ ಉತ್ತರ ಕೊಟ್ಟರು ಸರ್. ಈ ಪಿಕ್ಚರು ಪಿಕ್ಚರು ಯಾವ ರೀತಿ ಇಟ್ಟಾಯ್ತು ಅಂದರೆ ಸರ್, ಅಂದರೆ ದಾಖಲೆ ಅಂತ ಹೇಳಬೇಕು ಅಂತಂದರೆ ಇಡೀ ದಕ್ಷಿಣ ಭಾರತದಲ್ಲಿ ಕೆ ರಾಘವೇಂದ್ರ ರಾವ್ ಸಾಹೇಬ್ರಿಂದ ಇಟ್ಕೊಂಡು ಮಣಿರತ್ನಂಜಿಯಿಂದ ಇಟ್ಕೊಂಡು ಪ್ರತಿಯೊಬ್ಬರೂ ಕೂಡ ಈ ಸಿನಿಮಾನ ಪ್ರಿಂಟು Karnataka ದ ಬೆಂಗಳೂರಿಂದ ಚೆನ್ನೈಗೆ ತರಿಸ್ಕೊಂಡು ಸಿನಿಮಾ ನೋಡಿದ್ದಾರೆ. ಅವ್ರಿಗಂತೂ ಹಿಂಗೂ ಸಿನಿಮಾ ಮಾಡೋಕ್ಕಾಗುತ್ತಾ ಅಂತ ಅಷ್ಟು ದೊಡ್ಡ ಹೆಸರು ಮಾಡಿದಂಥ ಸಂಸ್ಥೆ ಈಶ್ವರಿ ಸಂಸ್ಥೆ ಸರ್.
ವೇಲು ಅವರೇ, ನೀವು ಈ ಕ್ಯಾಸೆಟ್ ಉದ್ಯಮಕ್ಕೆ ಬಂದ್ರಿ, ನಿರಂತರವಾಗಿ ಕ್ಯಾಸೆಟ್ಗಳನ್ನ ಮಾಡ್ತಾ ಇರಬೇಕು. ಅವತ್ತು ಸಿನಿಮಾಗಳು ನಿರಂತರವಾಗಿ ತಯಾರಾಗ್ತಾ ಇದ್ವು, ಜೊತೆಗೆ ಸಿನಿಮಾ ನೋಡೋ ಪ್ರೇಕ್ಷಕರಿದ್ದರು, ಸಿನಿಮಾಗೆ ಒಳ್ಳೆ ಹಾಡುಗಳನ್ನು ಬರೆಯೋ ಸಾಹಿತಿಗಳಿದ್ದರು, ಒಳ್ಳೆ ಸಂಗೀತ ಸಂಯೋಜನೆ ಮಾಡೋ ನಿರ್ದೇಶಕರಿದ್ದರು. ಆ ಎರಡನ್ನೂ ಜನಗಳಿಗೆ ಒಂದು ಪುಟ್ಟ ಕ್ಯಾಸೆಟ್ನಲ್ಲಿ ತಲುಪಿಸೋ ಕೆಲಸವನ್ನು ನೀವು ಮಾಡ್ತಾಯಿದ್ರಿ. ಇದನ್ನು ನೀವು ಈ ಸಿನಿಮಾಗಳನ್ನು ಆಯ್ಕೆ ಮಾಡುವಾಗ ಯಾವ ರೀತಿ ಆಯ್ಕೆ ಮಾಡ್ತಾಯಿದ್ರಿ?
ಸರ್ ನೋಡಿ, ಇದು ಭಾಳ ಈ ಪ್ರಶ್ನೆಯನ್ನು ಭಾಳ ಅರ್ಥಪೂರ್ಣವಾಗಿ ತಾವು ಕೇಳಿದ್ರಿ.
ಹ್ಞೂ
ಇದಕ್ಕೆ ಉತ್ತರ ಹಾಡುಗಳು ನಿಮ್ಮಂಗೆ ನಾನು ಕೇಳ್ದವನು ಸರ್.
ಹ್ಞೂ
ಆಲ್ ಇಂಡಿಯಾ ರೇಡಿಯೋನಲ್ಲಿ
ಬಿನಾಕ ಗೀತಮಾಲಾ,
ಬಿನಾಕ ಗೀತ್ಮಾಲ, ವಿವಿಧ ಭಾರತಿ, ಮತ್ತು ಆರ್ಕೆಸ್ಟ್ರಾಗಳಲ್ಲಿ, ಆಮೇಲೆ ಗಣಪತಿ ಹಬ್ಬ, ಮತ್ತು ಮತ್ತೊಂದು ಮ ರಾಜ್ಯೋತ್ಸವ ಎಲ್ಲ ಆಗುವಾಗ ಆವಾಗ ಆ ಹಾಡುಗಳೆಲ್ಲ ಕೇಳ್ತಾ ಇದ್ವಲ್ಲ ಸರ್ ನಾವು.
ವಿವಿಧ ಭಾರತಿ, ರಾಜ್ಯೋತ್ಸವ. ಹ್ಞೂ
ಬೆಳಿಗ್ಗೆ ಫಸ್ಟು ಶುಕ್ಲಾಂಬರದಮ್ ಅಂದ್ಬಿಟ್ಟು ಬಿ ಕೆ ಸುಮಿತ್ರಾ ಅಮ್ಮ ಅವ್ರದ್ದು ಸ್ಟಾರ್ಟ್ ಆಗಿಬಿಡೋದು.
ಹ್ಞೂ
ಅಂದರೆ ಗಣಪತಿದು ಹಬ್ಬ ಸ್ಟಾರ್ಟು ಅಂತಂದ್ಬಿಟ್ಟು ಗೊತ್ತು ನಮಗೆ.
ಹಾಂ
ಇಲ್ಲ ಘಂಟಸಾಲ ಅವ್ರದ್ದು ಸಿನಿಮಾ ಥಿಯೇಟ್ರಿಗೆ ಹೋದ ಇಟ್ಕನೆ ಥಿಯೇಟ್ರ್ ನಮೋ ವೆಂಕಟೇಶ, ಇದೆಲ್ಲ ಹಾಡುಗಳು.
ಹೌದು, ನಮೋ ವೆಂಕಟೇಶ್. ಹ್ಞೂ
ಆಮೇಲೆ ಸುಪ್ರಭಾತ ಅಂದರೆ ಎಮ್ ಎಸ್ ತಾಯಿ, ಮಹಾತಾಯಿ ಅವ್ರದ್ದು ಬಿಟ್ಟರೆ ಸುಬ್ಬಲಕ್ಷ್ಮಿ ತಾಯಿ ಬಿಟ್ಟರೆ ಇನ್ನೊಂದು ಸುಪ್ರಭಾತ ಇಲ್ಲ ಬಿಡಿ.
ಸುಬ್ಬಲಕ್ಷ್ಮಿ. ಹ್ಞೂ ಇಲ್ಲ.
ಈ ಈ ಪ್ರಪಂಚ ಇರೋ ತನಕ ಒಂದೇ ಸುಪ್ರಭಾತ ವೆಂಕಟರಮಣ ಸ್ವಾಮಿ ಎಮ್ ಎಸ್ ಅಮ್ಮಂದು ಅಷ್ಟೇ, ಇನ್ನು ಯಾರ್ದು ಇಲ್ಲ.
ಹಾಂ, ಇಮ್ಮಾರ್ಟಲ್.
ಸೊ ಇದೆಲ್ಲ ಕೇಳಿ ಬೆಳೆದವರಲ್ಲ ಸರ್ ನಾವು. ಅವಾಗೇನು ಎಂಟರ್ಟೈನ್ಮೆಂಟು, ಟಿ ವಿ ಇಲ್ಲ, ಎಲ್ಲೋ ಒಂದು ಎರಡು ಸಿನಿಮಾಗಳು ನೋಡ್ತಾ ಇದ್ದು. ಅದು ಬಿಟ್ಟರೆ ಆಲ್ ಇಂಡಿಯಾ ರೇಡಿಯೋ, ಧ್ವನಿವರ್ಧಕಗಳು, ಹಿಂಗೆ ಕ ಆರ್ಕೆಸ್ಟ್ರಾ ಎಲ್ಲ ಕಾರ್ಯಕ್ರಮಗಳಾದರೆ ಇದೆಲ್ಲ ಕೇಳಿದವರು ನಾವು.
ಹ್ಞೂ
ಸಂಗೀತವನ್ನು ಜಡ್ಜ್ ಮಾಡೋದು ಇದೆಯಲ್ಲ ಸರ್, ನಾವೆಲ್ಲ ಜಡ್ಜ್ಗಳಲ್ಲ ಸರ್.
ಹ್ಞೂ ಹ್ಞೂ
ಸರಸ್ವತಿ ಅಮ್ಮನಿಗೊಬ್ಬರು ಜಡ್ಜ್ ಮಾಡೋಕ್ಕಾಗುತ್ತೆ ನಾವು?
ಕರೆಕ್ಟ್.
ಅಷ್ಟೊಂದು ವಿದ್ವತ್ತಿರೋ ಸರ್, ದೇವರಾಣೆ ಇಲ್ಲ.
ಹ್ಞೂ
ನಾನು ತಮ್ಮಂಗೆ ತಾವನ್ನ ಆಡ್ತೀರಿ, ನಾನು ಕೇಳುಗ, ನೀವು ಹಾಡು ಹಾಡೋ ಗಾಯಕರು, ನಾವು ಕೇಳುಗರು ಅಷ್ಟೇ.
ಹ್ಞೂ
ನಮ್ಮ ನಮ್ಮ ಇಂಡಸ್ಟ್ರಿನೇ ಅದೇ ಅಲ್ವಾ ಸರ್.
ಹ್ಞೂ
ಡಿಸಿಷನ್ನು ಅಂದರೆ ಒಂದು ಹಾಡು ಚೆನ್ನಾಗಿದೆ ಅಂತ ಹೇಳಬೇಕು ಅಂತಂದರೆ ಅದನ್ನು ಈ ಕಿವಿ, ಎರಡು ಕಿವಿ ಕರೆಕ್ಟಾಗಿರ್ಬೇಕು ಸರ್.
ಹ್ಞೂ
ಬರೀ ಕಿವಿ ಅಲ್ಲ, ಅಂತರಾಳದಿಂದ ಹಾಡನ್ನು ಕೇಳಬೇಕಾಗುತ್ತೆ.
ಹೌದು.
ಅದು ಸುಗಮ ಸಂಗೀತ ಇರ್ಬೋದು, ಭಕ್ತಿಗೀತೆ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಹಿಂದೂಸ್ತಾನಿ ಸಂಗೀತ ಇರ್ಬೋದು, ವಾದ್ಯ ಸಂಗೀತ ಇರ್ಬೋದು, ಚಲನಚಿತ್ರ ಸಂಗೀತ ಇರ್ಬೋದು ಸರ್. ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಹಾಡುಗಳು ಸಂಸ್ಥೆಯಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ಟು ಬೇರೆ ಬೇರೆ ಸಂಸ್ಥೆಗಳಿರೋ ಹಾಡುಗಳು,
ಹ್ಞೂ
ಅದು ಯಾವುದೇ ಭಾಷೆ ಇರ್ಬೋದು, ಇದೆಲ್ಲ ಕೇಳಿದವು ಸರ್ ನಾನು.
ಹ್ಞೂ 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 ಹ್ಞೂ
ಗಜಲ್ಸ್ ಇರ್ಬೋದು, qawwali, including western music sir, Boney M, ABBA,
Music, ಅಬ್ಬಾ,
Lavin Simano, Funky Town, Giorgio, ಇದೆಲ್ಲ ಕೇಳಬೇಕು.
ಹ್ಞೂ
ಪ್ರತಿಯೊಂದು ಹಾಡು ಜ್ಞಾಪಕ ಇದೆ ನನಗೆ, ಪ್ರತಿಯೊಂದು ಹಾಡಿಗೂ ನಾನು ಗುನುಗಾಗ್ತೀನಿ ನಾನು.
ಹ್ಞೂ ಹ್ಞೂ
ಇದೆಲ್ಲ ಕೇಳಿದ್ವಲ್ಲ ಸರ್, ಅದು ಇಲ್ಲಿದೆ, ಇಲ್ಲಿ ರೆಕಾರ್ಡ್ ಆಗಿಬಿಟ್ಟಿದೆ Hundred percent sir.
ಹ್ಞೂ ಹಾಂ, ಹಾರ್ಡ್ ಡಿಸ್ಕಲ್ಲಿದೆ.
ಅದೊಂದೇ ನಮಗೆ ಇವತ್ತು ಯಾವುದನ್ನ ಒಂದು ಟ್ರ್ಯಾಕು ತಂದುಕೊಟ್ರೆ ನಿರ್ಮಾಪಕರು ಹೊಸ್ದಾಗಿ ಹಾಡು ಕೇಳಬೇಕು ಅಂತಾಗ ಹೊಸ ಪಿಕ್ಚರ್ದು ಹತ್ತು ನಿಮಿಷದಲ್ಲಿ ಡಿಕ್ಷನ್ ತೊಗೊಬಿಡುತ್ತೆ, ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಹಾಂ ಹಾಂ
ಚ ಪಲ್ಲವಿ ಚರಣ ಎರಡು ಕೇಳಿದ್ರೆ ಸಾಕು ಸರ್, ಎಳ್ಕೊಂಡು ಹೋಗುತ್ತೆ ಕ್ಲೀನಾಗಿ.
ಹ್ಞೂ ಹ್ಞೂ ಇಲ್ವಾ
ಸೂಪರ್ ಹಿಟ್ ಆಗುತ್ತಾ ಇಲ್ವಾ ಗೊತ್ತಾಗ್ಬಿಟ್ಟು ನಾವು ಹೇಳಲ್ಲ ಯಾರಿಗೂ, ಯಾಕಂದರೆ ಅವ್ರು ಕರೆಕ್ಟಾಗಿ ಅವ್ರದ್ದು ಕ್ರಿಯಾಶೀಲತೆ, ಅವ್ರು ಅವರು ಅವ್ರು ತಕ್ಕನಾಗಿ ಮಾಡಿರ್ತಾರೆ ಮಾಡಿರ್ತಾರೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಅವ್ರೇನೋ ಆಸೆ ಇಟ್ಕೊಂಡು ಬಂದಿರ್ತಾರೆ.
ನಾವು ಅವ್ರಿಗೆ ಯಾರಿಗೂ ಏನು ಹೇಳೋದು ಚೆನ್ನಾಗಿಲ್ಲ ನಾವು ಜೀವನದಲ್ಲೇ ಹೇಳಿಲ್ಲ ಸರ್.
ಹ್ಞೂ ಹ್ಞೂ
ಕಾರಣ ಇಷ್ಟೇ, ಅವ್ರದ್ದು ಒಂದು ಪ್ರಾಡಕ್ಟ್ ಅವ್ರು ಮಾಡಿರ್ತಾರೆ, ಏನೋ ಕಷ್ಟಪಟ್ಟು ಸಾಲ ಮಾಡಿ ಮತ್ತೊಂದು ಮಗದೊಂದು, ನಾವ್ಯಾರು ಅವರಿಗೆ ಚೆನ್ನಾಗಿಲ್ಲ ಅಂತ ಹೇಳಲಿಕ್ಕೆ ಹೇಳಬಾರ್ದು ಕೂಡ.
ಹೌದು. ಹ್ಞೂ
ಸೊ ಹಾಗಾಗಿ ನಾವು ಏನು ಸಂಗೀತ ಕಚೇರಿಗಳಲ್ಲಿ
ಹ್ಞೂ
Karnataka ಸಂಗೀತ, ಹಿಂದೂಸ್ತಾನಿ ಸಂಗೀತ ಇದೆಲ್ಲ ಕೇಳ್ತಾ ಇದ್ವಲ್ಲ ಸರ್, ಆ ಕೇಳಿ ಆನಂದಿಸಿರೋದಕ್ಕೆ ಇವತ್ತು ನಾನು ಸಂಗೀತವನ್ನು ಇಮಿಡಿಯೇಟಾಗಿ ಯಾರನ್ನು ತೊಗೊಂಡ್ರೆ ಗ್ಯಾರಂಟಿ ಜನಪ್ರಿಯ ಆಗುತ್ತೆ ಅಂತ ಒಂದು ಡಿಸಿಷನ್ನು.
ಹ್ಞೂ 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 ಹಾಂ ಹಾಂ
ಇದಕ್ಕೆ ಇದಕ್ಕೆ ಇದು ನನಗೆ ಮೋಸ ಮಾಡಿಲ್ಲ, ನಾನು ಇದಕ್ಕೆ ಮೋಸ ಮಾಡಲ್ಲ ಸರ್.
ಮಾಡಲ್ಲ.
ಎರಡು ಕಿವಿಗೆ ಶ್ರವಣ.
ಹ್ಞೂ Premaloka ನಿಮ್ಮ ಸಂಸ್ಥೆಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಂಥ ಒಂದು ಸಿನಿಮಾ, ಕನ್ನಡ ಇಂಡಸ್ಟ್ರಿಗೆ ಒಂದು ಬ್ರೇಕನ್ನು ಕೊಟ್ಟಂಥ ಸಿನಿಮಾ. ಅದು ಬಿಡುಗಡೆಯಾದ ಮೊದಲ ಒಂದು ನಾಲ್ಕೈದು ವಾರ ಭಾಳ ಅಂಥದ್ದೇನು ದೊಡ್ಡ ಹಿಟ್ಟಾಗತ್ತೆ ಅನ್ನೋ ಥರ ಇರಲಿಲ್ಲ. ಆವಾಗ ದೂರದರ್ಶನಲ್ಲಿ ಮೂರೋ ನಾಲ್ಕು ಹಾಡು ಹಾಕ್ತಾಯಿದ್ರು. ಇದರ ಹಾಡು ಪ್ರತಿ ವಾರ ಬರ್ತಾಯಿತ್ತು. ಅದು ಬಂದಿದ್ದೇ ಬಂದಿದ್ದು, ಅದರಲ್ಲಿದ್ದಂಥ ಹೊಸತನದ ಹಾಡುಗಳಿಂದಾಗಿ ಜನ ಎತ್ಬಿಟ್ರು ಸಿನಿಮಾನ. ಅದು ಎಲ್ಲಿಗೆ ಹೊರಟೋಯ್ತು ಅಂದರೆ ಒಂದು ಇವತ್ತಿಗೆ ಅದು ಇತಿಹಾಸ ನಿರ್ಮಾಣ ಮಾಡ್ತು.
ನಿಜ
ಆ ಸಿನಿಮಾದ ಜೊತೆಗೆ ನಿಮ್ಮ ಸಂಬಂಧ
ಸರ್. Premaloka ನಾನು ಪ್ರತಿಯೊಂದು ಇಂಟರ್ವ್ಯೂಲಿ ಹೇಳ್ತೀನಿ ನಾನು.
ಹ್ಞೂ
ಲಹರಿ ಸಂಸ್ಥೆಗೆ ಇವತ್ತು ಲಹರಿ ಸಂಸ್ಥೆ ಈ ಮಟ್ಟಿಗೆ ಬೆಳೆದಿದೆ ಅಂತಂದರೆ ಪ್ರೇಮಲೋಕನೇ ಅಡಿಪಾಯ ನಮಗೆ.
ಅಡಿಪಾಯ.
ಪ್ರೇಮಲೋಕವನ್ನು ಒಂದು ಸಿನಿಮಾ ಬರ್ತಾ ಇದೆ, ಹನ್ನೆರಡು ಹಾಡುಗಳಂತೆ, ಹೊಸ ಸಂಗೀತ ನಿರ್ದೇಶಕರು ravichandran ಸರ್ ಅವರ ನಿರ್ದೇಶನ, ವೀರಾಸ್ವಾಮೀಜಿ ವೀರಾಸ್ವಾಮಿ ಸಾಹೇಬರು ನಿರ್ಮಾಪಕರು.
ಹ್ಞೂ ನಿರ್ದೇಶಕರು ಹ್ಞೂ ಹ್ಞೂ
ಅವರು ಈಶ್ವರಿ ಪಿಕ್ಚರ್ಸ್ ಅಂದರೆ ದೊಡ್ಡ ಹೆಸರು, ದೊಡ್ಡ ಹೆಸರು, ದೊಡ್ಡ ಕೊಟ್ಟಿದ್ದೆಲ್ಲ ಇಟ್ಟು ಮುಟ್ಟಿದ್ದೆಲ್ಲ ಚಿನ್ನ ಅವ್ರದ್ದು.
ದೊಡ್ಡ ಸಂಸ್ಥೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಬರ್ತಾ ಇದೆ ಸಿನಿಮಾ, ಚೆನ್ನೈಯಲ್ಲಿ ಶೂಟಿಂಗು ಮತ್ತು ಹಾಡುಗಳ ರೆಕಾರ್ಡಿಂಗ್ ಆಗ್ತಾಯಿದೆ ಅಂತ ವಿಷಯ ಗೊತ್ತಾಯ್ತು ಸರ್.
ಹ್ಞೂ ಹ್ಞೂ
ವಿಷಯ ಗೊತ್ತಾದಮೇಲೆ ಅಣ್ಣ ಮನೋಹರ್ ನಾಯ್ಡು ಅವರು ಹೋಗಿ ಅಪ್ರೋಚ್ ಮಾಡೋಣ ಅಂತಂದ್ಬಿಟ್ಟು ವೀರಾಸ್ವಾಮಿ ಸಾಹೇಬ್ರ ಹತ್ರ ಈಶ್ವರಿ ಪಿಕ್ಚರ್ಸ್ಗೆ ಹೋದು ಗಾಂಧಿನಗರಿಗೆ.
ಹ್ಞೂ ಹ್ಞೂ
ಹೋದಾಗ ಗಂಗಪ್ಪನವ್ರು ಇದ್ದರು, ಗಂಗಪ್ಪನವರು.
ಹಾಂ, ಗಂಗಪ್ಪನವರು.
ಸೊ ಈ ಥರ ಈ ಸಿನಿಮಾ Audio ರೈಟ್ಸ್ ತೊಗೊಳಿಕ್ಕೆ ಬಂದಿದ್ದೀವಿ, ಸಾಹೇಬರು ಮಾತಾಡಬೇಕು ಅಂತಂದು. ಮಾತಾಡಿದಾಗ ಇಮಿಡಿಯೇಟಾಗಿ ಇವರು ದುಡ್ಡು ಕೊಡೋಕೆ ಬಂದಿದ್ದೀರಾ ಅಂದರೆ, ಏ ಯಾರಿಗೆ ಕೊಡ್ತಾರೆ Audio ರೈಟ್ಸ್ಗೆಲ್ಲ ರಾಯಲ್ಟಿ?
ಹ್ಞೂ ಹಾಂ ಹಾಂ
ವೀರಸ್ವಾಮಿ ಸಾಹೇಬ್ರು ಹಿಂಗೆ ಹೇಳಿದ್ದು, ಏ ಗಂಗಪ್ಪ ಕಳಿಸ್ರಿ ನೋಡೋಣ.
ಹಾಂ
ಅಣ್ಣ ಮನೋಹರ್ ನಾಯ್ಡು ಅವರು ಹೋದರು. ನಾನು ಇದ್ದೀನಿ ಚಿಕ್ಕ ಹುಡುಗ, ನಾನು ಚಿಕ್ಕ ಸಣ್ಣ ಮೀಸೆ ನನಗೆ, ನನಗೆ ಭಯ.
ಹಾಂ ಹೌದು
ಈಶ್ವರಿ ಪಿಕ್ಚರ್ಸ್ ಅಂದರೆ ಅಷ್ಟು ದೊಡ್ಡ ಸಂಸ್ಥೆ ಸರ್.
ಹೌದೌದು.
ನಿರ್ಮಾಪಕರು ನಿರ್ಮಾಪಕರು ಅಂದರೆ ಅಣ್ಣವ್ರು ಇಲ್ದಂಗೆ ಅನ್ನದಾತ್ರೆ ಸರ್.
ಹ್ಞೂ ಅನ್ನದಾತ.
ಅಷ್ಟು ಹೈಲಿ ರೆಸ್ಪೆಕ್ಟೆಡ್ ನಿರ್ಮಾಪಕರಿಗೆ, ಅಷ್ಟು ಗೌರವ ಇತ್ತು.
ಹ್ಞೂ ಹ್ಞೂ
ನಾವು ಇವತ್ತಿಗೂ ಕೊಡ್ತೀವಿ ಸರ್, ನಾವು ಕೊಡ್ತೀವಿ, ಬೇರೆಯವ್ರ ವಿಷಯ ನನಗೆ ಗೊತ್ತಿಲ್ಲ.
ಹ್ಞೂ
ಓದಿಟ್ಗೆ ಬಿಳಿ ಶರ್ಟು ಬಿಳಿ ಪ್ಯಾಂಟು, ಅವ್ರ ಮುಖದಲ್ಲಿ ವೀರಸ್ವಾಮಿ ಸಾಹೇಬ್ರ ಕಳೆನೇ ಬೇರೆ ಬಿಡಿ, ಆ ಕಳೆನೇ ಬೇರೆ, ಅದು ಅದು ಅದ್ಭುತವಾದ ಕಳೆ.
ಹ್ಞೂ ಹ್ಞೂ ಕಳೆ. ಹೌದು
ಸೊ ವಾಯ್ಸಿನೂ ಅಷ್ಟೇ ಭಾಳ ಒಂಥರ ಗಂಡಸತ್ವದ ಗಂಡು ಧ್ವನಿ.
ಹೌದು, ಗಂಡು ಧ್ವನಿ, ಗಂಡು ಧ್ವನಿ. ಹ್ಞೂ
ಏನಪ್ಪ ಕೂತ್ಕೊಳ್ಳಿ ಅಂದರು, ನಾನು ನಿಂತೇ ಇದ್ದೀನಿ, ಕೂತ್ಕೊಳ್ಳಪ್ಪ ಅಂತಂದರು.
ಹ್ಞೂ
ಸರಿ, ಆಮೇಲೆ ಅಣ್ಣ ಎತ್ಕೊಂಡು, ಅಣ್ಣ ಈ ಥರ ಈ ಪಿಕ್ಚರ್ ರೈಟ್ಸ್ ಬೇಕು. ರೈಟ್ಸಾ, ಅದೇನದು ಅಂತ ಕೇಳಿದ್ರು.
ಅವ್ರಿಗೆ ಗೊತ್ತಿಲ್ಲ ಅದು.
ಗೊತ್ತಿಲ್ಲ.
ಹಾಂ
ಇಲ್ಲ ಅಣ್ಣ, ಇದು ಒಂದ್ಸಲಿ ದುಡ್ಡು ಕೊಟ್ಟು ತೊಗೊಂಬಿಟ್ರೆ ನಮ್ಮ ಸಂಸ್ಥೆಯಲ್ಲಿರುತ್ತೆ, ಸೊ ಹಾಗಾಗಿ ನಾವು ತೊಗೊಂಬಿಡ್ತೀವಿ, ಬಿಡುಗಡೆ ಮಾಡ್ತೀವಿ ಅಂದರು. ಅಲ್ಲಪ್ಪ, ನಾವು ಕೊಟ್ಟಿರೋ ಪಿಕ್ಚರಲ್ಲಿ ಒಂದು ರೂಪಾಯಿನೂ ಬರ್ತಾಯಿಲ್ಲ, ಬೇರೆ ಬೇರೆ ಸಂಸ್ಥೆಗಳು ಕೊಟ್ಟಿದ್ದೀವಿ, ಏನೋ ಐವತ್ತು ರೂಪಾಯಿ ನೂರು ರೂಪಾಯಿ ರಾಯಲ್ಟಿ ಕಳಿಸ್ತಾರೆ, ನೀನು ಬಂದ್ಬಿಟ್ಟು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ಹೇಳ್ತಿ, ಎಲ್ಲಿಂದಪ್ಪ ನಿನ್ಗೆ ರಿಕವರಿ ಆಗ್ತದೆ, ಆಗುತ್ತಾ ನೀನು ನಿಜವಾಗ್ಲು ಅಂದರು.
ಹಾಂ ಹಾಂ ಹಾಂ
ಇಲ್ಲ ಸರ್, ತೊಗೊಂಡಿಲ್ಲ ಸರ್.
ಅಂದರೆ ಕೊಡ್ತೀನಿ ಅಂದ ತಕ್ಷಣ ತೊಗೊಳ್ಳಿಲ್ಲ ಅವರು, ಕೇಳಿದ್ರು.
ಕೇಳಿದ್ರು, ದೊಡ್ಡ ಮನುಷ್ಯರು ಕೇಳಿದ್ರು, ಯಾಕಂದರೆ ಈ ಹುಡುಗರಿಗೆ ಲಾಸ್ ಆಗ್ಬಿಡುತ್ತಲ್ಲ ಅಂತ ಭಯ ಅವರಿಗೆ, ಕಾಳಜಿ ನೋಡಿ ಎಷ್ಟಿತ್ತು.
ಹಾಂ, ಹೌದು ಹೌದು ಹೌದು.
ಆಮೇಲೆ ಇಲ್ಲ ಅಣ್ಣ, ನಾವು ಹೊಸದಾಗಿ ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದೀವಿ ಇಂಡಿಯಾನಲ್ಲಿ, ನಿರ್ಮಾಪಕರಿಗೆ ರಾಯಲ್ಟಿ ಕೊಟ್ಬಿಡೋದು, ರೈಟ್ಸ್ ತೊಗೊಂಡ್ಬಿಡೋದು, ಔಟ್ ರೈಟು ತೊಗೊಳ್ಳೋದು ಅಂತ.
ಹ್ಞೂ ರಾಯಲ್ಟಿ ಕೊಟ್ಟು ರೈಟ್ಸ್ ತಗೊಳ್ಳೋದು,
ಆಮೇಲೆ ಆಯ್ತಪ್ಪ ಗಂಗಪ್ಪ ಅದೇನೋ ನೋಡಪ್ಪ ಈ ಹುಡುಗರು ಬಂದವರೇ ಅಗ್ರಿಮೆಂಟ್ ಮಾಡಿಸಿ ಕಳಿಸ್ಬಿಡೋದು.
ಹಾಂ
ಆಯಿತು, ಸಿನಿಮಾ ರೆಡಿ ಆಗ್ತಾಯಿತ್ತು ಸರ್. ನಾನು ಚೆನ್ನೈಗೆ ಹೋಗಿದ್ದೀನಿ.
ಹ್ಞೂ
ವುಡ್ಲ್ಯಾಂಡ್ಸಲ್ಲಿ ದೊಡ್ಡ ರೂಮು, ನಾನು ಚೆನ್ನಾಗಿ ಜ್ಞಾಪಕ ಇದೆ, ರವಿ ಸರ್ ಅಲ್ಲಿ ಇದ್ದಿದ್ದು, hamsaleka ಸರ್ ಇನ್ನೊಂದು ಕಡೆ ಇದ್ದರು.
ಹ್ಞೂ ಹ್ಞೂ
ಅಂದರೆ ಎಲ್ಲ ವುಡ್ಲ್ಯಾಂಡ್ಸು ಭಾಳ ಆರ್ಟಿಸ್ಟ್ ಕಂಪ್ಲೀಟ್ ವುಡ್ಲ್ಯಾಂಡ್ಸ್ ಬುಕ್ ಮಾಡಿಬಿಟ್ಟಿದ್ದಾರೆ.
ಹೌದೌದು ಹೌದು.
ಏನು ಸರ್ ಶೂಟಿಂಗ್ ನಡೀತಾ ಐತೆ ನಡೀತಾ ಐತೆ ಅಲ್ಲಿ, ಬಾಬಾ ಅದ್ಭುತ. ಅದು ನನಗೆ ಕನ್ಫ್ಯೂಸ್ ಆಗಿಬಿಟ್ಟೆ ನಾನು.
ಹ್ಞೂ ಹ್ಞೂ
ನಾನು ಚಿಕ್ಕ ಹುಡುಗ ಬೇರೆ, ಏನು ನಡೀತಾ ಇದೆ ಇದು, ಏನು ಸಿಕ್ ಆಶ್ಚರ್ಯ, ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡ್ತಾ ಇದ್ದಾರೆ.
ಎಲ್ಲವೂ ಆಶ್ಚರ್ಯ ಅವಾಗ. ಹ್ಞೂ
ಆಮೇಲೆ ಆ ಸ್ಟಿಲ್ಸು, ಅವಾಗೆಲ್ಲ ಬರೀ ಸ್ಟಿಲ್ಸ್, ಇವಾಗ ಬಿಡಿ ಎಲ್ಲ ಡಿಜಿಟಲ್ಲು.
ಹಾಂ
ಕ್ಯಾಮ್ರಲ್ಲಿ ಸ್ಟಿಲ್ಸು ಶೂಟ್ ಮಾಡೋಕ್ಕೆ ಕ್ಯಾಮ್ರಾಮನ್ ಇರೋರು, ಸೊ ರಾ ಸ್ಟಾಕಲ್ಲಿ ಶೂಟ್ ಮಾಡೋದು.
ಹೌದು, ಸ್ಟಿಲ್ ಫೋಟೋಗ್ರಾಫರ್ಸು ಸಪ್ರೇಟ್.
ಸೊ ಇದು ಏನಪ್ಪ ಇದು ಅಂತ ನೋಡ್ತಾ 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 ಸರ್, ಒಂದಿನ ಸ್ಟಿಲ್ಸ್ ಬೇಕಾಗಿತ್ತು, Audio ಲಾಂಚ್ ಮಾಡಬೇಕು.
ಹಾಂ ಹಾಂ
Audio ಲಾಂಚ್ ಮಾಡಬೇಕು ಅಂದಾಗ ಸ್ಟಿಲ್ಸ್ ಬೇಕು, ಆರ್ಟ್ ವರ್ಕ್ ಮಾಡ್ಕೋಬೇಕಲ್ಲ.
ಹೌದು.
ಆರ್ಟ್ ವರ್ಕ್ ಮಾಡ್ಕೊಂಡಾಗ ಎಷ್ಟು ಸ್ಟಿಲ್ಸ್ ಬೇಕು ಅಂದರು.
ಹಾಂ
ಸರ್ ನಾವೊಂದು ಇಪ್ಪತ್ತು ಇಪ್ಪತ್ತೈದು ಬೇಕಾಗುತ್ತೆ ಸರ್ ಅಂದೆ. ಸರ್ ನೀವು ಬಿಲೀವ್ ಮಾಡೋದಿಲ್ಲ, ಐವತ್ತು ಸ್ಟಿಲ್ಸ್ ಕೊಟ್ಟರು ಸರ್.
ಹಾಂ ಹಾಂ <laughs>
ಕೆಲವು ನಿರ್ಮಾಪಕರು ದುಡ್ಡು ತೊಗೊಂಡು ಸ್ಟಿಲ್ಸೇ ಕೊಡ್ತಾ ಇರಲಿಲ್ಲ ನಮಗೆ.
ಹಾಂ
ಯಾವ್ದು ಬೇಕು ಯಾವ್ದು ಸೆಲೆಕ್ಟ್ ಮಾಡಿದ್ರು ಅಷ್ಟು ಅದ್ಭುತವಾಗಿದೆ, ಅಷ್ಟು ಚೆನ್ನಾಗಿತ್ತು.
ಹಾಂ
ಏನು ಹೊಸತನ. ಈ ಸ್ಟಿಲ್ಸಿಗೆ ನೋಡಿದ್ರೆ ಆ ಬೈಕು ಹೊಸದು, ಆ ಕಾಸ್ಟ್ಯೂಮು ಹೊಸದು, ಮಾಡಿರೋ ರೀತಿ ಹೊಸದು, ಎಲ್ಲ ಎಲ್ಲ ಸ್ಟಿಲ್ಸ್ ಬೇಕು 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 ಅನ್ನಿಸುತ್ತೆ.
ಹಾಂ ಹ್ಞೂ
ಐವತ್ತು ಸ್ಟಿಲ್ ತೊಗೊಂಡು ಇದು ಮಾಡಿದ್ರು ಸರ್. ಏನಂತೀರಿ, ಆ ಬೈಕ್ ಮೇಲೆ ಕೂತಿರೋದು ನೀವು ನೋಡಿರ್ತೀರ, ಆ ಬ ಬ್ರೌನಿಶ್ ಇದು ಒಂದು ಲೈಟಿಂಗಲ್ಲಿ ರವಿ ಸರ್ ಕೂತಿರೋದು, ಅದ್ಭುತವಾದ ಸ್ಟಿಲ್ ಅದು, ಕಾಲು ಚಾಚ್ಕೊಂಡು ಅದ್ಭುತವಾದ ಸ್ಟಿಲ್ ಅದು.
ಹೌದು ಹೌದು.
ಸೊ ಬಿಡುಗಡೆ Audio ಧ್ವನಿ ಸಾಂದ್ರಿಕೆಯನ್ನು ಬಿಡುಗಡೆ ಮಾಡಿದ್ರು ಸರ್. ಬಿಡುಗಡೆ ಮಾಡಿದಾಗ ರೆಸ್ಪಾನ್ಸು ಯಾರೀ ಹೊಸ Music ಡೈರೆಕ್ಟ್ರು,
ಹ್ಞೂ
ಹನ್ನೆರಡು ಹಾಡು ಯಾರೇ ಕೇಳ್ತಾರೆ, ಇದು ಹೋಗುತ್ತೇನ್ರಿ ಅಂತಂತ ಅಂತ ಹೇಳಿದಂಥ ಮಹಾನುಭಾವರುಗಳು ಕೂಡ ಇದ್ದಾರೆ, ಇಲ್ಲ ಅಂತಲ್ಲ, ಇವತ್ತಿಗೂ ಇದ್ದಾರೆ.
ಹಾಂ ಇದ್ದಾರೆ. <laughs>
ಸೊ ನಮಗೇನೋ ಹಂಗೆ ಅನ್ನಿಸ್ಲಿಲ್ಲ, ನಮಗೇನೋ ಒಂದು ಇದು ಇದು ಹೊಸ್ತನ ಇದೆ, ಇದು ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ.
ಹ್ಞೂ ನಂಬಿಕೆ.
ಸರಿ, ಬಿಡುಗಡೆ ಮಾಡಿದು. ಬಿಡುಗಡೆ ಮಾಡಾದಮೇಲೆ ಮೈಸೂರು ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು ಸರ್.
ಹ್ಞೂ ಹ್ಞೂ
ನಮಗೆ ಮೈಸೂರಿಂದ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತಂದರೆ ಪಿಕ್ಚರ್ ಹಿಟ್ಟಾಗುತ್ತೆ ಅಂತ ಅರ್ಥ.
ಹ್ಞೂ ಆಗತ್ತೆ ಅಂತ. ಹಾಂ
ಯಾಕೆಂದರೆ ನಮ್ಮ ಮೈಸೂರು ಜನ ಭಾಳ ಸೂಕ್ಷ್ಮ, ಕಂಡುಹಿಡಿದ್ಬಿಡ್ತಾರೆ, ಗೊತ್ತಾಗುತ್ತೆ ಅವ್ರಿಗೆ, ಆ ಟೇಸ್ಟೇ ಬೇರೆ.
ಹ್ಞೂ
ನಾನು ನೋಡಿದ್ದೀನಿ ಸರ್. ನಾನು ಬೆಂಗಳೂರು, ಹಳೇ ಬೆಂಗಳೂರು ಹಳೇ ಬೆಂಗಳೂರು ಬೆಂಗಳೂರಿನಲ್ಲಿದ್ದಂಥ ಜನಗಳಿಗೆ ಆ ಟೇಸ್ಟ್ ಇತ್ತು.
ಹ್ಞೂ ಹ್ಞೂ ಇತ್ತು. ಈಗ ಬೆಂಗಳೂರು ಕಲ್ಸ ಮೇಲೆ ಆಗೋಗಿದೆ.
ಇವಾಗ ಕಾಸ್ಮೋ ಹೌದು, ಇವಾಗ ಕಾಸ್ಮೋಪಾಲಿಟನ್ ಆಗಿಬಿಟ್ಟಿದೆ.
ಮೈಸೂರು ಹಾಗೆ ಇದೆ ಇನ್ನು.
Exactly sir. Bengaluru ಮಾಲಿನ್ಯ ಆಯಿತು ಸರ್, ಮೈಸೂರು ಮಾಲಿನ್ಯ ಆಗಿಲ್ಲ.
ಹೌದು, ಆಗಲಿಲ್ಲ.
ಸೊ ಇಲ್ಲಿ ಪದ ಮಾಲಿನ್ಯ, ಬದುಕುಗಳ ಮಾಲಿನ್ಯ, ಸಂಸ್ಕೃತಿ ಮಾಲಿನ್ಯ, ಮನಸ್ಸುಗಳ ಮಾಲಿನ್ಯ ಎಲ್ಲ ಹೋಯ್ತು ಸರ್ ಇಲ್ಲಿ.
ಹ್ಞೂ ಸಂಸ್ಕೃತಿ ಮಾಲಿನ್ಯ.
ಹಿಂಗಿರಲಿಲ್ಲ ಸರ್ ಬೆಂಗಳೂರು, ಬೆಂಗಳೂರಿನವ್ರು ಹಿಂಗಿರಲಿಲ್ಲ.
ಹ್ಞೂ
ನೀವು ಇವತ್ತಿಗೂ ಕೂಡ ಹಳೆ ಬೆಂಗಳೂರವ್ರು ಮಾತಾಡಿ, ಇಲ್ಲಿ ಹುಟ್ಟು ಬೆಳೆದವ್ರನ್ನ ಇದೇ ಸಂಸ್ಕಾರದಲ್ಲಿ ಮಾತಾಡ್ತಾರೆ.
ಹ್ಞೂ ಹೌದು, ನೀವು ಚಾಮರಾಜಪೇಟೆಯವರಾಗಿದ್ದರಿಂದ ಚಾಮರಾಜಪೇಟೆ, ಗಾಂಧಿ ಬಜಾರು, ನಮ್ಮ ಮಲ್ಲೇಶ್ವರ ಅಂದರೆ ಅದು ಹಳೆ ಬೆಂಗಳೂರು ಅಷ್ಟೇ ಇದ್ದಿದ್ದು.
ಎಕ್ಸಾಕ್ಟ್ಲಿ ಇವತ್ತಿಗೂ ಹಂಗೆ ಇದೆ ಸರ್, ಇದೆ ಇವತ್ತಿಗೂ ಸಂಸ್ಕಾರ ಇಟ್ಕೊಂಡಿರೋ ಇದ್ದಾರೆ.
ಹೌದು.
ಬಟ್ ಬೆಳೀತಾ ಬೆಳೀತಾ ಬೆಳೀತಾ
ಹ್ಞೂ.
ಬೇರೆ ರೀತಿ ಆಗೋಯ್ತು. ನಾವು ಇವತ್ತಿಗೂ ಮೈಸೂರಿಗೆ ಹೋದಾಗ ಹೇಳ್ತೀನಿ, ಆಹಾ ಇಲ್ಲಿ ಬಂದು ಸೆಟ್ಲ್ ಆಗಿಬಿಡ್ಬೇಕ್ರಿ, ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಲ್ಲಿ ಹೋದರೆ ಪಾಸಿಟಿವ್ ವೈಬ್ರೇಷನ್ ಸರ್. ಸೊ
ಅಲ್ಲಿಂದ ಒಳ್ಳೆ ರಿಪೋರ್ಟ್ ಬಂತು.
ಒಳ್ಳೆ ರಿಪೋರ್ಟ್ ಬಂತು, ಸಿನಿಮಾ ರಿಲೀಸ್ ಆಯ್ತು ಸರ್.
ಹ್ಞೂ.
ರಿಲೀಸ್ ಆದಾಗ ಐದು ಐದು ವಾರ ಒಳ್ಳೆ ರಿಪೋರ್ಟ್ ಬರಲಿಲ್ಲ.
ಬರಲಿಲ್ಲ. ಹೌದು.
ಕಪಾಲಿ ಥಿಯೇಟ್ರಲ್ಲಿ ಸರ್, ದೊಡ್ಡ ಅದು ಎಷ್ಟು ಜನ ತುಂಬ ತುಂಬಿಸ್ಬೋದು, ಅಷ್ಟು ದೊಡ್ಡ ಥಿಯೇಟ್ರು.
ಕಪಾಲಿ. ಹೌದು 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 ಹೌದು.
ನಾನು ಹೋಗಿ ಸಿನಿಮಾ ನೋಡಿದೆ, ಸಿನಿಮಾ ಚೆನ್ನಾಗಿದೆಯಲ್ಲ, ಯಾಕೆ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂತಂದ್ಬಿಟ್ಟು.
ಹ್ಞೂ. ಚೆನ್ನಾಗೇ ಇದೆಯಲ್ಲ.
ಕನಿಷ್ಕ ಹೋಟ್ಲಲ್ಲಿ ಫೋರ್ತ್ ವೀಕ್ ಸರ್, ನಾಲ್ಕನೇ ವಾರ, ರವಿ ಸಾರು, ಬಿ ಎನ್ ಗಂಗಾಧರರು, ಅಂಜದಗಂಡು ನಿರ್ಮಾಪಕರು ಗಂಗಾಧರ್ ಸರ್ ಎಲ್ಲ ಕೂತಿದ್ರು.
ಹ್ಞೂ ಹ್ಞೂ. ಹೌದು.
ನಾನು ಹೋದೆ, ಚಿಕ್ಕ ಹುಡುಗ ನಾನು.
ಹ್ಞೂ ಹ್ಞೂ
ಹೋದಾಗ ರವಿ ಸರ್ ಗಡ ಬಿಟ್ಬಿಟ್ಟಿದ್ರು.
ಹ್ಞೂ
ನನಗೆ ಆಶ್ಚರ್ಯ ಆಯ್ತು, ನಿರ್ಮಾಪಕರು ಸರ್ ರವಿ ಸರ್ ಅಂದರೆ ಈಶ್ವರಿ ಪಿಕ್ಚರ್ಸು, ಮಾತಾಡಬೇಕು ಅಂದ್ರೂ ಭಯ ನಮಗೆ, ನಿಜ ಅದು.
ಹ್ಞೂ.
ಸೊ ಆಮೇಲೆ ಸ್ವಲ್ಪ ಅಪ್ಸೆಟ್ ಆದಂಗೆ ಕಾಣ್ತಾ ಇತ್ತು, ನಾನೇನು ಕೇಳೋಕೆ ಹೋಗಲಿಲ್ಲ.
ಹಾಂ ಹಾಂ ಹಾಂ.
ಐದನೇ ವಾರಕ್ಕೆ ಸರ್
ಹ್ಞೂ.
ದೂರದರ್ಶನದ ಚಿತ್ರಮಂಜರಿ ಕಾರ್ಯಕ್ರಮದಲ್ಲಿ ಕನ್ನಡ ಎರಡಾಡು, ತೆಲುಗು ಮತ್ತು ತಮಿಳು, ಅವಾಗ ಇದ್ದಿದ್ದೇ ಒಂದೇ ಚಾನೆಲ್ಲು.
ಹಾಡುಗಳು ಬಂತು. ಹ್ಞೂ.
ಸೊ ಒಂದು ಇಪ್ಪತ್ತು ನಿಮಿಷಕ್ಕೂ ಅರ್ಧ ಗಂಟೆಗೂ ಹಾಡುಗಳು ಬರೋದು ಅಷ್ಟೇ, ಅದು ಪೇಡು.
ಹೌದೌದು.
ಒಂದು ಹಾಡು ಬಂತು ಸರ್, ಒಂದು ಪ್ರೇಮಲೋಕದ ಹಾಡನ್ನು ಬಿತ್ತರಿಸಲಾಯಿತು. ಶುಕ್ರವಾರ ಬಂದಿದೆ, ಶನಿವಾರ ಬೆಳಿಗ್ಗೆ ನೋಡಬೇಕು.
ಹ್ಞೂ ಹ್ಞೂ.
ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಹುಡುಗಿರು ಅಲ್ಲಿಲ್ಲ, ಎಲ್ಲ ಕಪಾಲಿ ಥಿಯೇಟರ್ ಮುಂದೆ ಇದ್ದಾರೆ.
ಬಂದಿದ್ದಾರೆ.
ಇದು ಸತ್ಯ ಸರ್, ಇದು ನೋಡಿದೆ.
ಹೌದು, ನಾವೆಲ್ಲ ನೋಡಿದ್ದು ಸತ್ಯ ಇದು, ಕಣ್ಣಾರೆ ನೋಡಿದ್ದು.
ಆಮೇಲೆ ಭಾನುವಾರ ವಿಪರೀತ ಜನ, ಸೋಮವಾರ ಪಿಕಪ್ ಆಗೋಯ್ತು ಸರ್.
ಹ್ಞೂ
ಆಗೋಯ್ತು ಈಶ್ವರಿ ಪಿಕ್ಚರ್ಸು, ಲಹರಿ ಸಂಸ್ಥೆ ಕತೆ ಮುಗೀತು ಈ ಪಿಕ್ಚರ್ನಲ್ಲಿ ಅಂತ ಹೇಳಿದಂಥ ಕೆಲವು ಕೆಲವು ಗಾಂಧಿನಗರಿಗಳು ಅವರಿಗೆ ಸರಿಯಾಗಿ ಉತ್ತರ ಕೊಟ್ಟರು ಸರ್.
ಹ್ಞೂ ಹ್ಞೂ.
ಈ ಪಿಕ್ಚರ್ ಸರಿಯಾಗಿ ಜನ ಕೊಟ್ಟರು, ಸಿನಿಮಾನೂ ಕೊಡ್ತು, ಜನನೂ ಕೊಟ್ಟರು.
ಜನ ಕೊಟ್ಟರು, ಜನನೂ ಕೊಟ್ಟರು.
ನಮಗೆ ಆ ಧ್ವನಿ ಸಾಂದ್ರಿಕೆಗಳು ಎಷ್ಟು ಡಿಮ್ಯಾಂಡು ಅಂದರೆ ಸರ್, ನಮಗೆ ನಮ್ಮ ಹತ್ರ ಮಿಷಿನರಿ ಕಮ್ಮಿ,
ಹಾಂ,
ಮಾಡಿಕೊಡೋಕ್ಕಾಗ್ತಾ ಇಲ್ಲ. ಒಂದು ಕಡೆ
ನೀವು ಸಣ್ಣದಾಗಿ ಆರಂಭ ಮಾಡಿದ್ದು, ಕನ್ನಡ ಮೊದಲೇ ಸೀಮಿತ ಮಾರುಕಟ್ಟೆ, ಅದಕ್ಕೆ ತಕ್ಕಂಗೆ ನೀವು ಒಂದು ವ್ಯವಸ್ಥೆ ಇಟ್ಕೊಂಡಿರ್ತೀರಿ.
ಅಷ್ಟೇ,
ಇದ್ದಕ್ಕಿದ್ದಂಗೆ ಡಿಮ್ಯಾಂಡ್ ಬಂದುಬಿಟ್ರೆ ಹೋಟ್ಲಿಗೆ ಒಂದೇ ಸಲ ಐನೂರು ಜನ ಬಂದರೆ ಐವತ್ತು ಜನಕ್ಕೆ ಅಡುಗೆ ಮಾಡಿರ್ತಾನೆ ಅವನು.
ಎಲ್ಲಿದೆ ಕೊಡೋದು? ನಮ್ಮ ಕತೆ ಬೇಡ. ಚಿತ್ರದುರ್ಗದಿಂದ ಫೋನ್ ಮಾಡ್ತಾರೆ, ರಾಘವೇಂದ್ರ ಎಲೆಕ್ಟ್ರಾನಿಕ್ಸ್ ಅಂದ್ಬಿಟ್ಟು, ಸರ್ ಐನೂರು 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 ಆರ್ಡ್ರ್ ಕೊಟ್ಟಿದ್ದೀವಿ, ಎರಡು ಸಾವಿರ ಕಳಿಸಿ ಅಂತಾರೆ.
ಹ್ಞೂ. ಹಾಂ
ಬೆಳಿಗ್ಗೆ ಐನೂರು ಕೊಡ್ತಾರೆ, ಸಾಯಂಕಾಲ ಎರಡು ಸಾವಿರ ಕಳಿಸಿ ಅಂತ ಹೇಳ್ತಾರೆ.
ಹಾಂ.
ಮೈಸೂರಿಂದ ಫೋನ್ ಮಾಡ್ತಾರೆ, ಸರ್ ಮೂರು ಸಾವಿರ ಪೀಸ್ ಕಳಿಸಿ ಅಂತ. ಎಲ್ಲಿಂದ ಸರ್ ನಾವು ಕಳಿಸೋದು?
ಹ್ಞೂ.
ಇದ್ದಿದ್ದು ನಮ್ಮ ಹತ್ರ ಉಪಕರಣಗಳು ಕಮ್ಮಿ, ಧ್ವನಿ ಸಾಂದ್ರಿಕೆಗಳನ್ನ ಟ್ರಾನ್ಸ್ಫರ್ ಮಾಡೋದು, ಪೈರಸಿ ಬೇರೆ, ಅದು ಸಿಕ್ಕಾಪಟ್ಟೆ ಆಯಿತು ಬಿಡಿ, ಪರವಾಗಿಲ್ಲ ಆಯಿತು.
ಕಮ್ಮಿ. ಹ್ಞೂ. ಹೌದು. ಹಾಂ,
ಅದರಲ್ಲಿ ಬದುಕೊಂಡ್ರು, ಆ ಯುದ್ಧನೂ ಮಾಡಿದ್ರು ಬಿಡಿ, ಅದೊಂಥರ ಅದೊಂಥರ ಯುಗ ಅದು, ಪೈರಸಿ ಯುಗ, ಅದು ಅದು ಬೇರೆ ಟ್ರ್ಯಾಕೇ ಅದು.
ಎಷ್ಟೋ ಜನ ಬದುಕೊಂಡ್ರು. ಹ್ಞೂ ಹ್ಞೂ.
ಪಿಕ್ಚರು ಯಾವ ರೀತಿ ಹಿಟ್ಟಾಯಿತು ಅಂದರೆ ಸರ್, ಅಂದರೆ ದಾಖಲೆ ಅಂತ ಹೇಳಬೇಕು ಅಂತಂದರೆ ಇಡೀ ದಕ್ಷಿಣ ಭಾರತದಲ್ಲಿ ಕೆ ರಾಘವೇಂದ್ರ ರಾವ್ ಸಾಹೇಬ್ರಿಂದ ಇಟ್ಕೊಂಡು ಮಣಿರತ್ನಂಜಿಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರೂ ಕೂಡ ಈ ಸಿನಿಮಾವನ್ನು ಪ್ರಿಂಟು Karnataka ದ ಬೆಂಗಳೂರಿಂದ ಚೆನ್ನೈಗೆ ತರಿಸ್ಕೊಂಡು ಸಿನಿಮಾ ನೋಡಿದ್ದಾರೆ.
ಹ್ಞೂ ಹ್ಞೂ
ಇದು ಏನು ಮಾಡಿದ್ದಾರೆ ಇವರು ಅಂತ ನೋಡ್ಬಿಟ್ಟು ಅವ್ರಿಗಂತೂ ಹಿಂಗೂ ಸಿನಿಮಾ ಮಾಡೋಕ್ಕಾಗುತ್ತಾ ಅಂತ ಅಷ್ಟು ದೊಡ್ಡ ಹೆಸರು ಮಾಡಿದಂಥ ಸಂಸ್ಥೆ ಈಶ್ವರಿ ಸಂಸ್ಥೆ ಸರ್.
ಏನು ಮಾಡಿದ್ದಾರೆ ಹ್ಞೂ
ಸತ್ಯ ಇದು. ಆ ರಿಸ್ಕು ಹಂಗೆ ತೊಗೊಂಡಿದ್ರು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದು ಆಗಿನ ಕಾಲಕ್ಕೆ ತಮಾಷೆ ಅಲ್ಲ ಸರ್, ಅದು ತಮಾಷೆ ಅಲ್ಲ ಅದು.
ಹ್ಞೂ ಹೌದು ಹೌದು ಹೌದು
ಇಡೀ ಜೀವನವನ್ನು ರವಿ ಸರ್ ಕೆಲವು ಇಂಟರ್ವ್ಯೂ ಇವತ್ತಿಗೂ ಹೇಳ್ತಾರೆ, ನನಗೆ ಸಿನಿಮಾ ಬಿಟ್ಟರೆ ಏನು ಗೊತ್ತಿಲ್ಲ ರೀ ಅಂತ.
ಹೌದು,
ನಿಜ ಸರ್ ಅದು. ನನಗೂ ಸಂಗೀತ ಬಿಟ್ಟರೆ ಏನು ಗೊತ್ತಿಲ್ಲ, ನನಗೆ ಗೊತ್ತಾಗುವ ಅವಶ್ಯಕತೆಯೂ ಇಲ್ಲ ಸರ್.
ಹ್ಞೂ
ಭಾಳ ಜನ ಹೇಳಿದ್ರು, ಸರ್ ರಿಯಲ್ ಎಸ್ಟೇಟ್ ಸರ್, ಹಂಗೆ ಸರ್ ಹಿಂಗೆ ಸರ್, ಇಲ್ಲಿ ಬಂದುಬಿಡಿ ಅಲ್ಲಿ ಬಂದು. ಅಪ್ಪ ರಿಯಲ್ ಎಸ್ಟೇಟು ಬೇಡ, ಈ ಸವಾಸನೂ ಬೇಡ ನನಗೆ. ಹಾಂ, ನಾನು ವೆರಿ ಹ್ಯಾಪಿ. ನಮ್ಮ ಸಾಹಿತ್ಯ ಆಯಿತು, ಸಂಗೀತ ಆಯಿತು, ನಮ್ಮ ಜನ ಕಲಾವಿದರಾಯಿತು, ಸಾಕು. I am very happy. ಇನ್ನೇನು ಸರ್, ಏನು ಕೋಟಿಗಳು ಮಾಡಿ ಏನು ತೊಗೊಂಡು ಹೋಗ್ಬೇಕಾಗುತ್ತೆ ಹೇಳಿ? ಯಾವುದನ್ನ ಉದಾಹರಣೆ ಇದೆಯಾ ತಗೋ ಎತ್ಕೊಂಡು ಹೋದವರು? ಇಲ್ವಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ.
ಯಾವ್ದಾದ್ರು ಒಂದಿದ್ದರೆ ಟ್ರೈ ಮಾಡ್ಬೋದಪ್ಪ. ಹ್ಞೂ
ನಮಗೆ ಅಂತ ಆಸೆನೂ ಇಲ್ಲ, ಆಕಾಂಕ್ಷೆ ಸಾಕು, ಭಗವಂತ ಕೊಟ್ಟಿದ್ದಾನೆ, we are very happy. But Eshwari pictures ಆ ಇತಿಹಾಸ ಇದೆಯಲ್ಲ ಸರ್, ಪಡಿಕಾದವನ್ ರಜನಿಕಾಂತ್ ಅವ್ರದ್ದು, ಇನ್ಕಿಲಾಬ್ ಅಮಿತಾಬ್ ಬಚ್ಚನ್ ಅವ್ರದ್ದು.
ಹ್ಞೂ ರಜನಿಕಾಂತ್, ಹೌದು, ಅಮಿತಾಬ್ ಬಚ್ಚನ್.
ಭಾಳ ಜನ ಇದನ್ನು ಹೇಳೋದಿಲ್ಲ, ಗೊತ್ತಿ ಗೊತ್ತಿದ್ರು ಕೆಲವು ಎಷ್ಟೋ ಜನ ಗೊತ್ತೇ ಇಲ್ಲ.
ಹ್ಞೂ
ಅದು ಬಿಟ್ಟು ಯಾವ ಸರ್, ಶಾಂತಿ ಕ್ರಾಂತಿ ಉದಾಹರಣೆಗೆ ಸರ್, ಆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಇವತ್ತು ಹೇಳ್ತೀರಾ ಸರ್,
ಶಾಂತಿ ಕ್ರಾಂತಿ. ಹ್ಞೂ ಅವತ್ತೇ ಮಾಡಿದ್ದಾರೆ.
ಆವತ್ತೇ ಮಾಡಿಬಿಟ್ರು ಸರ್ ಇವರು. ಎಂಥ ದುಡ್ಡು ರಿಸ್ಕ್ ತೊಗೊಂಡ್ರು ಶಾಂತಿ ಕ್ರಾಂತಿನಲ್ಲಿ.
ಹ್ಞೂ
ಅನ್ಫಾರ್ಚುನೇಟ್ಲಿ ಮೇಕಿಂಗ್ ಎಲ್ಲ ಚೆನ್ನಾಗಿತ್ತು, ಸ್ವಲ್ಪ ಟೈಮಿಂಗು ಗಳಿಗೆ ಕೆಲವು ಟೈಮಲ್ಲಿ
ಹಾಂ
ಗೊತ್ತಾಗಲ್ಲ, ಓಡಲಿಲ್ಲ ಅದು.
ಆಗಲ್ಲ,
ಸೊ ಆದರೂ ಕೂಡ ಹಾಡುಗಳು ಇವತ್ತಿಗೂ ಅದ್ಭುತವಾದ ಹಾಡುಗಳೇ.
ಹ್ಞೂ
ಆ ಮೇಕಿಂಗ್ ನೋಡಿ, ಆ ಕಾಲಕ್ಕೆ ಯಾವ ಡಿಜಿಟಲ್ ಕ್ಯಾಮ್ರಾ ಇಲ್ಲ, ಯಾವ ರೆಡ್ ಇಲ್ಲ, ಯಾವ ಎಲ್ಲೋ ಇಲ್ಲ, ಯಾವ ಬ್ಲ್ಯಾಕ್ ಕ್ಯಾಮ್ರಾ ಎಂಥದಿಲ್ಲ.
ಹ್ಞೂ
ಏನು ಸರ್ ಆ ಟೆಕ್ನಾಲಜಿ ಅವಾಗ ಯೂಸ್ ಮಾಡಿದ್ದು ಅಂದರೆ, ಕ್ರಿಯೇಟಿವ್ ಕ್ರಿಯೇಟರ್ ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ಆ ಕಾಲಕ್ಕೆ ಏನಾದರೂ ಕನಸು, ಆ ಕನಸು ಕಂಡುಬಿಟ್ಟು ಅದನ್ನು ಚಿತ್ರೀಕರಣದ ಮೂಲಕ ಕ್ಯಾಮ್ರಾಗೆ ತರಿಸೋದು ಅಂತಂದರೆ ಒಂದೇ ravichandran ಸರ್.
ಅದಕ್ಕೆ ಕನಸುಗಾರ ಅಂತ ಕರೆದಿದ್ದು.
ಕನಸು ಹಂಡ್ರೆಡ್ ಪರ್ಸೆಂಟ್ ಸರ್, ಎರಡನೇ ಮಾತೇ ಇಲ್ಲ.
ಕನಸುಗಾರ. ಅದೇ ರೀತಿ ಜನಗಳಿಗೆ ಕ್ರೇಜ್ ಇದ್ದಿದ್ದರಿಂದ ಕ್ರೇಜಿ ಸ್ಟಾರ್.
ಕ್ರೇಜಿ ಸ್ಟಾರ್
ಒಂದು ಅಂಕಿಅಂಶಗಳ ಪ್ರಕಾರ ನೀವು ಅದು ಮೂವತ್ತಾರು ಲಕ್ಷ ಏನೋ ಕ್ಯಾಸೆಟ್ಗಳನ್ನು ಮಾರಿದ್ದೀರಿ.
ಧ್ವನಿ ಸಾಂದ್ರಿಕೆಯಲ್ಲಿ ಸತ್ಯ ಸರ್ ಅದು, ಎರಡನೇ ಮಾತ್ರೇ ಇಲ್ಲ, ಎರಡು ಎರಡನೇ ಮಾತೇ ಇಲ್ಲ.
ಹ್ಞೂ
ಯಾಕಂದರೆ ಮೂವತ್ತಾರು ಲಕ್ಷ ಧ್ವನಿ ಸಾಂದ್ರಿಕೆ ಪ್ರೇಮಲೋಕ ಹೋಗಿದೆ ಅಂತಂದರೆ ನಿಜ ದಾಖಲೆನೇ ಅದು. ಇಡೀ ದಕ್ಷಿಣ ಭಾರತದಲ್ಲಿ ಯಾವ ಪಿಕ್ಚರು ಹೋಗಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಮಾಡಿದ್ದೀವಿ, ಸಾಕಷ್ಟು ಸಿನಿಮಾಗಳು ಬಿಡುಗಡೆ ಮಾಡಿದ್ದೀವಿ. ತೆಲುಗುನಲ್ಲಿ ಮಾಡಿದ್ದೀವಿ, ತಮಿಳಲ್ಲಿ ಮಾಡಿದ್ದೀವಿ, ಮಲಯಾಳಮಲ್ಲಿ ಮಾಡಿದ್ದೀವಿ, ಸೂಪರ್ ಹಿಟ್ಗಳು ನೋಡಿದ್ದೀವಿ.
ಹ್ಞೂ
ಉದಾಹರಣೆ ತೆಲುಗು ಚಿರಂಜೀವಿ ಅವ್ರದ್ದು ಮುಠಾಮೇಸ್ತ್ರಿ, ಘರಾನ ಮಗುಡು, ಪೆಳ್ಳಿ ಸಂದಿಡಿ ರಾಘವೇಂದ್ರ ರಾವ್ ಸಾಹೇಬ್ರದ್ದು, ಅದರಲ್ಲೂ ಹದಿನಾಲ್ಕು ಹಾಡಿತ್ತು.
ಮುಠಾಮೇಸ್ತ್ರಿ, ಘರಾನ ಮೊಗುಡು, ಹೌದು ಹೌದು.
ಎಲ್ಲ ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ. ರೋಜಾ ಎ ಆರ್ ರೆಹಮಾನ್ ಅವ್ರದ್ದು ಮೊಟ್ಟ ಮೊದಲ ಚಿತ್ರ ಲಹರಿನ ಬಿಡುಗಡೆ ಮಾಡಿದ್ದು.
ಹ್ಞೂ ಹೌದು. ಹ್ಞೂ
ಸ ಕನ್ನಡದಲ್ಲೇ ತಗೊಳ್ಳಿ, ರವಿ ಸರ್ದ ಈಶ್ವರಿ ಪಿಕ್ಚರಿಂದ ರಣಧೀರ, ಅಂಜದಗಂಡು, ಯುದ್ಧಕಾಂಡ, ಯುಗಪುರುಷ, ಶಾಂತಿ ಕ್ರಾಂತಿ, ರಾಮಾಚಾರಿ, ಇಷ್ಟು ಇದೆಲ್ಲ ಬಿಡುಗಡೆ, ಎಲ್ಲ ಸೂಪರ್ ಹಿಟ್ಟೆ, ಎಲ್ಲ ಸೂಪರ್ ಹಿಟ್ಟೆ ಸರ್.
ಹ್ಞೂ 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 ಹ್ಞೂ
ಬಟ್ ಪ್ರೇಮಲೋಕ ದಾಖಲೆಯನ್ನು ಅವರೇ ಅವ್ರ ಸಿನಿಮಾಗಳೇ ಅವರೇ ಮುರಿಯೋಕ್ಕಾಗಲಿಲ್ಲ.
ಯಾವುದೂ ಮುರಿಯೋಕ್ಕಾಗಲಿಲ್ಲ, ಆಗಿಲ್ಲ.
ಒಂದೇ ಪ್ರೇಮಲೋಕ ಸರ್, ಅದು ನಿಜ. ಅದು ಯಾರು ಏನೇ ಹೇಳ್ಬೋದು ಸರ್, ಇದು ಸತ್ಯ. ಕನ್ನಡದ ನೆಲದಲ್ಲಿ ತಯಾರಾದಂಥ ಪ್ರೇಮಲೋಕ ಸಿನಿಮಾ ಧ್ವನಿ ಸಾಂದ್ರಿಕೆಯಲ್ಲಿ ದಾಖಲೆ ಮಾಡಿದ್ದು ಮೂವತ್ತಾರು ಲಕ್ಷ ಕ್ಯಾಸೆಟ್ಟು ಸತ್ಯ ಇದು.